ಸಮಾರಂಭ ಇದು ಹನ್ನೊಂದನೇ ಸಮಾರಂಭ. ಈ ವಿಷಯ ಎಲ್ಲ ತಮ್ಗೆ ಗೊತ್ತಿರುವಂಥದ್ದು, ಆದರೆ ಬಂದಿರುವಂತಹ ಅತಿಥಿಗಳಿಗೆ ಗೊತ್ತಿರದೆ ಕಾರಣದಿಂದ ನಾನು ಮತ್ತೊಂದು ಸಲ ಇದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನನ್ನ ವಿದ್ಯಾಗುರುಗಳಾಗಿರುವಂತಹ ಡಾಕ್ಟರ್ ನನ್ನ ವಿದ್ಯಾಗುರುಗಳಾಗಿರುವಂತಹ doctor S M Hiremath sir ಅವರು ಗುಲ್ಬರ್ಗಾ ಯೂನಿವರ್ಸಿಟಿಯ ಉಪಾಧ್ಯಾಯ ಉಪಾಧ್ಯಾಯರಾಗಿದ್ರು ಅವರು. ಅವರು ನಾವೊಂದು ನಿರ್ಧಾರ ಮಾಡಿದ್ವಿ, ಏನಾದರೂ ಮಾಡಬೇಕು, ಗುರುಗಳಿಗೆ ಒಂದು ಗೌರವವನ್ನು ಸಲ್ಲಿಸಲಿಕ್ಕೆ ಏನಾದರೂ ಒಂದು ಮಾಡಬೇಕು ಮಾಡಬೇಕು ಅನ್ನುವಂಥ ತುಡಿತದ ಮೂಲಕ ನಾವು ಪೂಜ್ಯ ಶ್ರೀ ಬಸವಲಿಂಗ ಪಟ್ಟದೇವರ ಪಾದಗಳಿಗೆ ಮುಟ್ಟಿ, ಅಪ್ಪಾಜಿ ನಾವು ನಿಮ್ಮ ಹೆಸರಿನ ಮೇಲೆ ಒಂದು ಪ್ರಶಸ್ತಿಯನ್ನ ಕೊಡಬೇಕು ಅಂತ ಹೇಳಿ ಬಯಸಿದ್ದೀವಿ, ಅದಕ್ಕೆ ತಮ್ಮ ಅನುಮತಿ ಕೊಡಬೇಕು ಅಂತ ಕೇಳಿದ್ವಿ. ಆದ್ರೆ ಅಪ್ಪಾಜಿ ಅವರು ಯಾರು ಬಂದ್ರು ಜಗ್ಗೋರಲ್ಲ ಬಗ್ಗೋರಲ್ಲ, ಆದ್ರೆ ಪ್ರೀತಿ ಮಾತ್ರ ಅವರು ಒಲಿತಾರೆ ಅನ್ನುವಂಥ ಮಾತನ್ನ ನಾನಿಲ್ಲಿ ಹೇಳಿ ಬಯಸ್ತೀನಿ. ಆ ಪ್ರೀತಿಯಿಂದ ಇಬ್ಬರು ವಿದ್ಯಾಗುರುಗಳಿಗೂ ಮತ್ತು ನನ್ನ ಅಧ್ಯಾತ್ಮದ ಗುರುಗಳಿಗೂ ಇಬ್ಬರಿಗೂ ಈ ಒಂದು ಆ, ಒಂದು ಪ್ರಶಸ್ತಿಯನ್ನ ಕೊಡ್ಲಿಕ್ಕೆ ಬಯಸ್ಬೇಕು ಅನ್ನುವಂಥದ್ರ ಕಾರ್ಯಕ್ರಮವನ್ನ ಮಾಡಿದಾಗ ಅಪ್ಪಾಜಿ ಅವರು ಒಂದು ಒಂದ್ ದಿವಸ ಕಾರ್ಯಕ್ರಮವನ್ನ ಹಮ್ಮಿಕೊಂಡ್ರು. ಅವಾಗ ನಮ್ಮ ವಿದ್ಯಾಗುರುಗಳು ಕೂಡ ಇಲ್ಲಿ ಉದ್ಘಾಟಕರಾಗಿ ಬಂದಿದ್ರು. ಅವರಿಗೆ ಇಲ್ಲಿರುವಂತಹ ಎಲ್ಲಾ ಕಾರ್ಯಕ್ರಮವು ಮೆಚ್ಚುಗೆಯಾಗಿ ಅವರೇ ಒಂದ್ ಲಕ್ಷ ರೂಪಾಯಿ ಠೇವಣಿಯನ್ನ ಇಟ್ಟು ಇವತ್ತು ಆ ಬರುವಂತಹ ಅದರ ದುಡ್ಡಿನಲ್ಲಿಯೇ ನಾವು ಈ ಒಂದು ಹತ್ತು ಸಾವಿರ ರೂಪಾಯಿ ಮೌಲ್ಯದ ಒಂದು ಪ್ರಶಸ್ತಿಯನ್ನ ಕೊಡ್ತಾ ಇದ್ದೀವಿ. ಅದು ನಮ್ಮ ಅಧ್ಯಾತ್ಮ ಗುರುಗಳಾಗಿರುವಂತಹ ಪೂಜ್ಯ ಶ್ರೀ ಬಸವಲಿಂಗ ಪಟ್ಟದೇವರ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನ ಕೊಡ್ತಾ ಇದ್ದೀವಿ. ಈ ಸಲ ಈ ಪ್ರಶಸ್ತಿಗೆ ಭಾಜನರಾಗಿರುವಂತವರು ಸಿದ್ದು ಸರ್ ಅವರು. ಸಿದ್ದು ಸರ್ ಅವರು ಗದಗ ಜಿಲ್ಲೆಯವರು. ಅವರು ವಚನ ಸ-, ವಚನ ಅನ್ನುವಂತ ಒಂದು ಯೂಟ್ಯೂಬ್ ಚಾನೆಲ್ ಅನ್ನ ತೆರೆದಿದ್ದಾರೆ. ಅದರ ವ್ಯವಸ್ಥಾಪಕ ನಿರ್ದೇಶಕರಾಗಿದ್ದಾರೆ. ಅನೇಕ ದೇಶಗಳನ್ನ ಸುತ್ತಾಡಿ ಬಂದಿದ್ದಾರೆ. ಬಸವ ತತ್ವಕ್ಕೆ ಅವರು ಅಳವಡಿಸಿಕೊಂಡು ಬಸವದ ತತ್ವದ ಮೇಲೆಯೇ ಅವರು ನಡೆಯುವಂತಹ ಮಹಾನ್ ವ್ಯಕ್ತಿಯಾಗಿದ್ದಾರೆ. ಅನೇಕ ಸಾಹಿತ್ಯ ಪುಸ್ತಕಗಳನ್ನು ಕೂಡ ಬರೆದಿದ್ದಾರೆ. ಮಠಗಳಿಗೆ ಬಹಳ ಸಂಪರ್ಕ. ನಮ್ಮ ಗದಗಿನ ಮಠ ಮತ್ತು ಭಾಲ್ಕಿ ಮಠ ಇವಕ್ಕೆ ಎರಡಕ್ಕೂ ಅವಿನಾಭಾವ ಸಂಬಂಧ. ಆ ಮಠಕ್ಕೂ ಕೂಡ ಅವರು ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಇವರ ಸೇವೆಗಳನ್ನೆಲ್ಲ ನೋಡ್ತಾ ನಾವು ಈ ವರ್ಷದ ಎರಡ್ ಸಾವಿರದ ಇಪ್ಪತ್ತೈದನೆಯ ಪ್ರಶಸ್ತಿಯನ್ನ ಬಹಳ ಖುಷಿಯಿಂದ ಕೊಡ್ಲಿಕ್ಕೆ ಬಯಸ್ತಾ ಇದ್ದೀವಿ ಸರ್. ತಮ್ಮ ಅಭಿನಂದನಾ ಪತ್ರದಲ್ಲಿ ತಮ್ಮ ಎಲ್ಲ ಬಯೋಡಾಟಾವನ್ನು ಅವರು ಹೇಳ್ತಾರೆ. ಈಗ ನಮ್ಮ ಇನ್ನ ಒಂದು ಮುಖ್ಯವಾಗಿರುವಂತ ವಿಷಯ ಏನು ಅಂತಂದ್ರೆ, ಅಮರಾವತಿ ಶಿವಯ್ಯ ಹಿರೇಮಠ್ ಪ್ರತಿಷ್ಠಾನದ ವತಿಯಿಂದ ಪ್ರತಿ ವರ್ಷ ನಾವು ಪ್ರಶಸ್ತಿಯನ್ನ ಕೊಡ್ತಾ ಇದ್ವಿ. ಈ ವರ್ಷ ಒಂದು ನಿರ್ಣಯವನ್ನ ಕೈಗೊಂಡಿದ್ದಾರೆ. ಅದು ಏನು ಅಂತಂದ್ರೆ, ಈ ಒಂದು ಮಠ ಪ್ರ- ಪ್ರತಿಷ್ಠಾನ ಪೂಜ್ಯ ಶ್ರೀ ಬಸವಲಿಂಗ ಪಟ್ಟದೇವರ ಸೇವೆಗಾಗಿಯೇ ನಿರ್ಮಾಣ ಆಗಿರುವುದರಿಂದ ನಮ್ಮ ಮುಂದಿನ ಹೆಜ್ಜೆ ಏನು ಅಂತಂದ್ರೆ, ಪೂಜ್ಯ ಶ್ರೀ ಬಸವಲಿಂಗ ಪಟ್ಟದೇವರ ಹೆಸರಿನ ಮೇಲೆ ಕಿರಿಯ ಪ್ರಾಥಮಿಕ ಶಾಲೆಯನ್ನ ತೆಗಿಬೇಕು ಅನ್ನುವಂಥದ್ದನ್ನ ನಾವು ನಿರ್ಣಯವನ್ನ ಕಣ್- ಕೈಗೊಂಡಿದ್ದೀವಿ. ಆ ಒಂದು ಆ, ಕಿರಿಯ ಶಾಲೆಯನ್ನು ಸ ಅಪ್ಪಾಜಿ ಅವರಿಗೆ ನಾವು ಅರ್ಪಣೆ ಮಾಡ್ತಾ ಇದ್ದೀವಿ ಅನ್ನುವಂಥದ್ದು. ಕಿರಿಯ ಪ್ರಾಥಮಿಕ ಶಾಲೆ ಮೊದಲು.
ಇವತ್ತಿನ ಕಾರ್ಯಕ್ರಮದ ವೇದಿಕೆಗೆ ಇದೀಗ ಆಗಮಿಸಿರ್ತಕ್ಕಂಥ ನಮ್ಮ ಬೀದರ್ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಪ್ರಶಸ್ತಿ ಪ್ರದಾನವನ್ನ ಮಾಡಲಿಕ್ಕೆ ಆಗಮಿಸಿರುವ ಶರಣ ಗಿರೀಶ್ ಬದಲೆ ಸರ್ ಅವರಿಗೆ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ವೇದಿಕೆಗೆ ಹೃತ್ಪೂರ್ವಕವಾಗಿ ಹಾರ್ದಿಕವಾಗಿ ಬರಮಾಡಿಕೊಳ್ಳೋಣ. ನಮ್ಮ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಗಿರೀಶ್ ಬದಲೆ ಸರ್ ಅವರಿಗೆ ವೇದಿಕೆಗೆ ಸ್ವಾಗತಿಸ್ತಾ ಈಗ ಪ್ರಾಸ್ತಾವಿಕ ನುಡಿಗಳು ತಾವು ಮುಂದುವರಿಸ್ತಾರೆ.